ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. Kalvari Ministries ಕನ್ನಡ ಬೈಬಲ್ ಕಥೆಗಳು ವೀಕ್ಷಿಸುತ್ತಿರುವ ನನ್ನ ಪ್ರಿಯ ಸಹೋದರ ಸಹೋದರಿಯರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಹೃದಯಪೂರ್ವಕ ವಂದನೆಗಳು. ನೀವು ಈ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಎಂದು ನಾನು ನಂಬ್ತಾ ಇದ್ದೀನಿ. ನೀವು ಈ ವಿಡಿಯೋಗಳನ್ನು ನೋಡುವುದರಿಂದ ಬೈಬಲ್ನಲ್ಲಿರುವ ಎಲ್ಲ ಕಥೆಗಳನ್ನು ತಿಳಿದುಕೊಳ್ಳುವುದಕ್ಕೆ ಸಹಾಯಕವಾಗುತ್ತದೆ. ಆದುದರಿಂದ ಪ್ರತಿಯೊಬ್ಬರೂ ತಪ್ಪದೆ ವೀಕ್ಷಿಸಿ. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಆದಿಕಾಂಡ ಮೂರನೇ ಅಧ್ಯಾಯ ನಾಲ್ಕು ಐದು ಆರನೇ ವಚನ ನೋಡಿದರೆ, ದೇವರು ಅವ್ವ ಆದಾಮನಿಗೆ ತಿನ್ನಬೇಡ ಎಂದು ಹೇಳಿದ ಹಣ್ಣನ್ನು ತಿಂದು ಸರ್ಪದ ಕುಯುಕ್ತಿಗೆ ಒಳಗಾದರು. ದೇವರಿಗೆ ವಿರೋಧವಾಗಿ ಪಾಪ ಮಾಡಿದರು. ಅದೇ ಇಂದಿನವರೆಗೂ ಸೈತಾನನು ಎಲ್ಲರನ್ನು ಕುಯುಕ್ತಿಯಿಂದ ಪಾಪಕ್ಕೆ ಪ್ರೇರೇಪಿಸುತ್ತಿದ್ದಾನೆ. ಎಷ್ಟೋ ಜನರು ಪಾಪದಲ್ಲಿ ಕಟ್ಟಲ್ಪಟ್ಟಿದ್ದಾರೆ, ಪಾಪದಲ್ಲಿ, ಕತ್ತಲೆಯಲ್ಲಿ, ಅಂಧಕಾರದಲ್ಲಿ ಜೀವಿಸುತ್ತಿದ್ದಾರೆ. ನೋಡಿ ಪ್ರಿಯರೇ, ಸಂಸೋನನನ್ನು ದೇವರು ಹುಟ್ಟಿದಂದಿನಿಂದ ದೇವರಿಗಾಗಿ ಪ್ರತಿಷ್ಠೆ ಮಾಡಿದರು. ಸಂಸೋನನ ತಲೆಯ ಕೂದಲಿನ ಏಳು ಜಡೆಗಳಲ್ಲಿ ಪರಿಶುದ್ಧ ಬಲವನ್ನು ಕೊಟ್ಟರು. ಆದರೆ ಯೌವನದಲ್ಲಿ ಒಂದು ಸ್ತ್ರೀಯ ವ್ಯಾಮೋಹದಿಂದ ಪಾಪಕ್ಕೆ ಬಿದ್ದು ತನ್ನ ಪರಿಶುದ್ಧ ಶಕ್ತಿಯನ್ನು ಸಂಸೋನನು ಕಳೆದುಕೊಂಡನು. ನೋಡಿ ಪ್ರಿಯರೇ, ನಾವು ಇಲ್ಲಿ ಯೋಸೇಫನನ್ನು ನಾವು ನೋಡುವಾಗ ಆತನು ಅನೇಕ ಕಷ್ಟಗಳನ್ನು ಹಿಂಸೆಗಳನ್ನು ಪಟ್ಟನು. ಐಗುಪ್ತಿ ದೇಶಕ್ಕೆ ಮಾರಲ್ಪಟ್ಟನು. ಅಲ್ಲಿ ಒಂದು ಸ್ತ್ರೀಯು ಪಾಪಕ್ಕೆ ಪ್ರೇರೇಪಿಸುವಾಗಲೂ ಆತನು ಪಾಪವನ್ನು ಬಿಟ್ಟು ಓಡಿ ಹೋದನು. ದೇವರಿಗೆ ವಿರೋಧವಾಗಿ ನಾನು ಹೇಗೆ ಪಾಪ ಮಾಡಲಿ ಎಂದು ತನ್ನ ಪರಿಶುದ್ಧತ್ವವನ್ನು ಕಾಪಾಡಿಕೊಂಡನು. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಪರಿಶುದ್ಧತ್ವ ಪರಿಶುದ್ಧತ್ವವನ್ನು ನಾವು ಕಾಪಾಡಿಕೊಳ್ಳಬೇಕು. ಒಂದು ವೇಳೆ ಈ ರೀತಿಯಾದ ಪಾಪದಲ್ಲಿ ಯಾರಾದರೂ ಇದ್ದರೆ ಈ ಸಮಯದಲ್ಲಿ ಕರ್ತನು ನಿಮ್ಮೊಟ್ಟಿಗೆ ಮಾತನಾಡುತ್ತಿದ್ದಾನೆ. ನಿಮ್ಮ ಪರಿಶುದ್ಧತ್ವವನ್ನು ನೀವು ಕಾಪಾಡಿಕೊಳ್ಳಬೇಕು, ದೇವರಿಗೆ ಒಳಗಾಗಬೇಕು, ಸೈತಾನನನ್ನು ಎದುರಿಸಬೇಕು. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ, ಸ್ತೋತ್ರ ಪರಿಶುದ್ಧಾತ್ಮನೇ ಸ್ತೋತ್ರ. ಹೌದು ಕರ್ತನೆ, ನಾವು ನಿನ್ನ ಚಿತ್ತದ ಪ್ರಕಾರ ನಿನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸುವಂತೆ ಸಹಾಯ ಮಾಡು ಕರ್ತನೆ. ನಿನಗೆ ವಿರೋಧವಾಗಿ ಪಾಪ ಮಾಡದಂತೆ ನಿನ್ನ ನುಡಿಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳುವಂತೆ ಒಬ್ಬೊಬ್ಬರನ್ನು ಬಲಪಡಿಸು, ಸಹಾಯ ಮಾಡು ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.